ಇದು ಅಲ್ಲದೆ ಮೇರುವ ಪರ್ವತದಲ್ಲಿ ಕುಬೇರನ ಸ್ನೇಹಿತನಾಗಿ, ಪಾರ್ವತಿಯ ಪತಿಯಾಗಿ, ಭರತನಾಗಿ, ಸುವರ್ಣನಾಮಿತನಾಗಿರುವ ಸರ್ವರಿಗೂ ಬಹುಪಾಶಾಂಗಗಳ ಶ್ರೇಷ್ಠಿಸುವಾತನು ಪರಮೇಶ್ವರನು. ಪರಮೇಶ್ವರನೆಂದು ತಿಳಿದು ಶಿವದೋ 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 ಎಂದು ಶಿವ ಧ್ಯಾನ ಮಾಡಿಕೊಳ್ಳಬೇಕು.
ಅದನ್ನು ಕಂಡು ವಿಷ್ಣು ಪ್ರಸೂತಿಯು ಗಾಳಿ ಬೀಸಿದರು. ಏ ಶಂಭುವೇ, ತುಟಿ ಗುಡಿಸೋ
ಕಷ್ಟ ಹೀಗೆಂದು ಶ್ರೀಹರಿಯು ಮಾಡಿದ್ರಲ್ಲ ರುದ್ರ. ಆಗ ದಕ್ಷ ಬ್ರಹ್ಮನ ಅಗ್ನಿ ಎಂಬ ಯಜ್ಞ ಊಟ ಮಾಡದ.
ವೆಂಕಟಗಿರಿಯ ವಾಸ, ಧರೆಯೊಳು ಮೆರೆಯುವ ವೆಂಕಟಗಿರಿಯ ವಾಸ, ಚಿಕ್ಕ ಬಾಲಕನ ಮೊರೆಯನು ಕೇಳಿ, ಚಿಕ್ಕ ಬಾಲಕನ ಮೊರೆಯನು ಕೇಳಿ, ದಯ ತೋರಿ ಕರುಣಿಸು ಚೌಡಮ್ಮ ತಾಯಿ ಪರಮೇಶ್ವರಿ.
ಯಾಕಂದ್ರ ಮುಂಡರಗಿ ಮಠ ಕೇವಲ ಭಕ್ತರಿಂದ ಇಸ್ಕೊಂಡಿಲ್ಲ, ಭಕ್ತರಿಗೆ ಕೊಟ್ಟ ಮಠ ಅಂದ್ರೆ ಅದು ಮುಂಡರಗಿ ಶ್ರೀಮಠ. ನಮ್ಮ ಮಠ ಬಹಳಷ್ಟು ವರ್ಷಗಳ ಇತಿಹಾಸವನ್ನು ಹೊಂದೈತಿ, 900 ವರ್ಷಗಳ ಇತಿಹಾಸವನ್ನು ಹೊಂದಂತ ಮಠ ಅಂದ್ರ ಅದು ಮುಂಡರಗಿ ಜಗದ್ಗುರು ಅನ್ನದಾನೇಶ್ವರ ಸಂಸ್ಥಾನ ಪೀಠ. ಆ ಪೀಠದೊಳಗ ಬಂದಂತ ಹಲವಾರು ಪೂಜ್ಯರು ಈ ನಾಡನ್ನ ಬೆಳಗ್ಯಾರ. ಆದ್ರೆ ಸದ್ಯದ ಜಗದ್ಗುರು ಮಹಾಸನ್ನಿಧಿಯವರು ಮಾಡಿದಷ್ಟು ಕೆಲಸಗಳನ್ನ ಈ ನಾಡಿನೊಳಗೆ ಯಾವ ಶಿವಯೋಗಿ ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಅಪ್ಪವರು ಸಾವಿರಾರು ಮಠಾಧೀಶರನ್ನು ನೇಮಕ ಮಾಡಿದ್ರು ಈ ನಾಡಿಗೆ. ಬಿದ್ದೋಗುವಂತ ಶಿವಯೋಗ ಮಂದಿರಕ್ಕೆ ಅಧ್ಯಕ್ಷರಾಗಿ ಆ ಶಿವಯೋಗ ಮಂದಿರವನ್ನು ಕಟ್ಟಿದವರು ಜಗದ್ಗುರು ಮಹಾಸನ್ನಿಧಿಯವರು ನಮ್ಮ ಅಪ್ಪವರು. ಹಾಗಾಗಿ ಫಕೀರಯ್ಯನವರು ಕೂಡ ಈ ಮುಂಡರಗಿ ಮಠಕ್ಕೆ ಅವಿನಾಭಾವ ಸಂಬಂಧ. ಹೆಂಗಂದ್ರೆ ಅದು ತಂದೆ ಮಗನ ಸಂಬಂಧ, ತಾಯಿ ಮಗನ ಸಂಬಂಧ ಒಳಗ ಲಿಂಗೈಕ್ಯ ಫಕೀರಯ್ಯನವರು ನಮ್ಮ ಮಠಕ್ಕೆ ನಡ್ಕೊಂಡಿದ್ರು. ಇವತ್ ನೀವು ನೆನಪಾಗ್ತದ, ಕೊಪ್ಪಳ ಮಠ ಅಂದ ತಕ್ಷಣ ಬಳಗಾನೂರು ಶರಣರು ನೆನಪಾಕರಲ್ಲ, ಹಂಗ ನಮಗೆ ನೆನಪಾಗಬೇಕು ಮುಂಡರಗಿ ಅನುದಾನ. ಅಷ್ಟು ಅಜ್ಜವರು ಅದ್ಭುತವಾಗಿ ಈ ಮಠ ಏನೇ ಸಣ್ಣ ಕಾರ್ಯ ಮಾಡ್ಲಿ, ದೊಡ್ಡ ಕಾರ್ಯ ಮಾಡ್ಲಿ, ಅಲ್ಲಿ ಹಿಂದೆ ಯಾವ ಶಕ್ತಿ ಅಂದ್ರ ಅದು ಜಗದ್ಗುರು ಮಹಾಸನ್ನಿಧಿಯವರು ಮುಂಡ್ರಿಗೆ ಅಪ್ಪವ್ರ ಆಶೀರ್ವಾದ ಇರ್ತೈತಿ. ಏನ್ ಮಾಡಿದ್ರು ಅಪ್ಪವ್ರ ಆಶೀರ್ವಾದ. ಅವ್ರಂತಾರ ಅಲ್ಲ ಅಪ್ಪರು ಅಲ್ರಿ, ಮತ್ ನಂದೇ ಯಾಕೆ ಗೆರಿಲ್ಲ, ಅಪ್ಪವ್ರ ಅಪ್ಪಣೆ ಮಾಡ್ಯಾರ ಅಂತ ಹೇಳಿದ್ರು. ಒಂದೇ ಮಾತು, ಅಪ್ಪವ್ರ ಅಪ್ಪಣೆ ಮಾಡ್ಯಾರ. ನಾವ್ ಆಯ್ತು ಅಪ್ಪವ್ರ ಅಪ್ಪಣೆ ಮಾಡ್ಯಾರ ಆತು. ಯಾಕಂದ್ರ ಗುರು ಏನ್ ಹೇಳ್ತಾನ, ಅಪ್ಪ ಏನ್ ಹೇಳ್ತಾನ, ಅದ್ರೊಳಗೆ ಸಾಗುದು ನಮ್ ದಾರಿ ಅಷ್ಟೇ. ಹಾಗಾಗಿ ಭಕ್ತರು ತಿಳ್ಕೊಳ್ಬೇಕು, ನೀವೇನದಿರಿ, ನೀವು ದೊಡ್ಡವರಾಗ್ಬೇಕಾದ್ರೆ ಗುರು ಬಹಳ ಮುಖ್ಯ. ಗುರುವಿಂದ ನಾವು ದೊಡ್ಡವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವೇನಾದ್ರೂ ಗುರುವನ್ನ ಬಿಟ್ಟು ಏನಾದ್ರು ದೊಡ್ಡವರಾಗ್ಲಿಕ್ಕೆ ಹೋದ್ರೆ ದೊಡ್ಡವರಾಗ್ತೀವಿ, ಮುಂದೆ ದಡ್ಡರಾಗ್ತೀವಿ ಅನ್ನೋದು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು.
ಅಕ್ಕಮಹಾದೇವಿಯವರಿಂದ ಒಂದು ಭಕ್ತಿ ಗೀತೆಯನ್ನ ನಾವೆಲ್ಲ ಕೇಳ್ಕೊಂಡು ಬರೋಣ. ತದನಂತರದೊಳಗೆ.
ಪಂಚಾಚಾರದ ಬಗ್ಗೆ ತಿಳ್ಕೊಂಡ್ರು, ಶಟಸ್ಥಲ ಬಗ್ಗೆ ತಿಳ್ಕೊಂಡ್ರು, ಗುರುವಿನ ಬಗ್ಗೆ ಬಹಳಷ್ಟು ತಿಳ್ಕೊಂಡಂತವರು ಫಕೀರೇಶ್ವರ ಮಹಾಸ್ವಾಮಿಗಳು. ಅವ್ರು ಹೆಂಗ ಇವತ್ತು ಕಲಬುರಗಿ ಶರಣಬಸವೇಶ್ವರರು ಯಾವ ರೀತಿ ಗುರು ಶಿಷ್ಯರ ಸಂಬಂಧವನ್ನ ಪಡ್ಕೊಂಡಿದ್ರು, ಇವತ್ತು ಚಿಕೇನಕೊಪ್ಪದ ಶರಣರಾಗಿರ್ಬೋದು, ಕೊಪ್ಪದ ಮರಿಶಾಂತವೀರ ಮಹಾಸ್ವಾಮಿಗಳು ಯಾವ ರೀತಿ ಒಂದು ಗುರು ಶಿಷ್ಯರ ಸಂಬಂಧ ಇತ್ತು, ಹಾಗೆ ಇನ್ನೊಂದು ಗುರು ಶಿಷ್ಯರ ಸಂಬಂಧ ನಾವು ಕಾಣಬೇಕಾಗಿತ್ತು ಅಂದ್ರೆ ಮುಂಡರಗಿ ಅನ್ನದಾನ ಮಹಾಶಿವಗಳಲ್ಲಿ ಫಕೀರೇಶ್ವರ ಮಹಾಸ್ವಾಮಿಗಳಲ್ಲಿ ನಾವು ಗುರು ಶಿಷ್ಯರ ಸಂಬಂಧ ಕಾಣಬೇಕು. ಅದಕ್ಕೆ ಅವರು ಮಹಾನುಭಾವರಾದವರು, ಅವರು ಮಹಾತ್ಮರಾದವರು, ಶರಣರಾದವರು. ಅದಕ್ಕೆ ಗುರುಭಕ್ತಿ ವಿಹೀನಸ್ಯ ಶಿವಭಕ್ತನ ಜಾಯತೆ ಅತಃ ಶಿವ ಯಥಾ ಭಕ್ತಿ ಸದಾ ಭಕ್ತಿರ್ಕು ರಾವಪಿ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಶಿವ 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 ಅಂದ್ರೆ ಶಿವನ ಪ್ರತ್ಯಕ್ಷವಾಗಿ ಕಾಣಲಿಕ್ಕೆ ಸಾಧ್ಯ ಇಲ್ಲ, ಭಗವಂತ ಪ್ರತ್ಯಕ್ಷವಾಗಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಭಗವಂತನನ್ನ ನಾವು ಸ್ವರೂಪಿಗಳಾಗಬೇಕು, ಶರಣರ ಸ್ವರೂಪಿಗಳಾಗಬೇಕಂದ್ರೆ ಗುರುವಿನ ಮಾರ್ಗದರ್ಶನ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಂತ ಗುರುವನ್ನ
ನೀನು ಇದರ ಕೊರಡು ಕೊನರುವುದು ಅನ್ನುವಂಥ ರೀತಿಯೊಳಗೆ ಅವರು ಹಾಗೆ ಆ ರೀತಿಯಲ್ಲಿ ಇವತ್ತು ನಮ್ಮ ವೀರಣ್ಣ ಅವರು ಕೂಡ ಬಹಳ ದಿವಸದಿಂದಲೂ ಕೂಡ ಮುಂಡರಗಿ ಮಠದ ಸೇವೆ ಮಾಡ್ತಾ ಬಂದಿದ್ದಾರೆ. ಅವರು ಬಳಗದವರು ಎಲ್ಲರೂ ಪ್ರತಿ ವರ್ಷ ಅವರು ಯಾವುದೇ ಒಂದು ಆಸೆಯಿಂದ ಬರುವುದಿಲ್ಲ, ನಿರಪೇಕ್ಷ ಭಾವದಿಂದ ಸೇವಾ ಭಾವನೆಯಿಂದ ಬಂದು ಸೇವೆ ಮಾಡ್ತಕ್ಕಂಥದ್ದು ಆ ಭಕ್ತರ ಒಂದು ನಿಜವಾದಂತಹ ನಡತೆ. ಹಾಗೆ ಇವತ್ತು ಗುರು ಸೇವೆ ಅನ್ನತಕ್ಕಂಥದ್ದು ಬಹಳ ಮುಖ್ಯವಾದಂತಹ ಸೇವಾ ಧರ್ಮ ಪರಮಗಹನ ಅಂತ ಹೇಳ್ತಾರೆ. ಸೇವಾ ಧರ್ಮ ಬಹಳ ಗರಿಷ್ಠವಾದಂತಹದ್ದು. ಆ ರೀತಿಯಲ್ಲಿ ಸೇವೆಯನ್ನು ಮಾಡ್ತಾ ಮಾಡ್ತಾ ಹೋದರೆ ಸಹಜವಾಗಿ ಅವರಿಗೆ ಒಳ್ಳೆಯ ಒಂದು ಪರಿಣಾಮ ಫಲ ಸಿಗ್ತದೆ ಅನ್ನುವಂಥದ್ದು. ಒಬ್ಬ ಕವಿ ಅವನು ಗುರುಗಳ ಸೇವೆ ಮಾಡ್ದ ಮಾಡ್ದ ಕೊನೆಗೊಂದು ದಿವಸ ಗುರುಗಳ ಆಶೀರ್ವಾದ ಆದಾಗ ಒಬ್ಬ ಮಹಾ ಕವಿಯಾಗಿ, ಒಬ್ಬ ಸಾಹಿತಿಯಾಗಿ ಪರಿಣಾಮಗೊಂಡಂತಹ ಅನೇಕ ಕಥೆಗಳನ್ನು ಕೂಡ ನಾವು ಕೇಳ್ತೀವಿ. ಹಾಗೆ ಇವತ್ತಿನ ಉಮಾಪತಿಯವರು, ವೀರಣ್ಣವರು ಶಾಸ್ತ್ರಕಾರರಾಗಿ, ಪ್ರವಚನಕಾರರಾಗಿ ಒಳ್ಳೆಯ ಒಂದು ಇದರಲ್ಲಿ ಅವರು ಹೇಳಿದ್ರು, ಒಂದು 500-600 ಪ್ರವಚನಗಳನ್ನು ನಾವು ಮಾಡಿದ್ದೀನಿ ಅಂತ. ಹಾಗೆ ಇಂಥ ರೀತಿಯಲ್ಲಿ ಅವರು ಪ್ರವಚನ ಮಾಡುವ ಮೂಲಕವಾಗಿ ಜನತೆಯಲ್ಲಿ ಧರ್ಮಬೋಧೆಯನ್ನು ಮಾಡ್ತಾ ಬಂದದ್ದು ನಿಜವಾಗಲೂ ಕೂಡ ಧರ್ಮ ಬುದ್ಧಿಯನ್ನು ಬೆಳೆಸ್ಕೊಳ್ತಕ್ಕಂಥ ಧರ್ಮ ಬೇಕು ಇವತ್ತಿನ ದಿನಮಾನದಲ್ಲಿ. ಯಾಕಂದ್ರೆ ಮನುಷ್ಯ ಧರ್ಮವನ್ನು ಅನುಸರಿಸಿಕೊಂಡು ಹೋದಾಗ ಏನಾಗ್ತದೆ ಅಂತಂದ್ರೆ ಅವನಿಗೆ ದಯವಿಲ್ಲದ ಧರ್ಮ ಅದಾವುದು ಅಂತ ಬಸವಣ್ಣವ್ರು ಹೇಳಿದಂಗೆ ಆ ಅಂತಃಕರಣ ಪೂರಿತವಾದಂತಹ ಧರ್ಮ ಅವನನ್ನು ಉದ್ಧಾರ ಮಾಡುವಂತಹ ಶಕ್ತಿ ಅವನನ್ನು ಬರ್ತದೆ, ಅವನು ಪಡ್ಕೊಳ್ತಾನೆ. ಆ ರೀತಿಯಲ್ಲಿ ನೀವು ಕೂಡ ಆ ರೀತಿಯಲ್ಲಿ ಮತ್ತೊಬ್ಬರಿಗೆ ಪರೋಪಕಾರ. ವ್ಯಾಸ ಮಹರ್ಷಿ 18 ಪುರಾಣ ಬರೆದ ಇವನ್ನೆಲ್ಲ ಇಷ್ಟು ಓದೋದು ಯಾರು ಅಂತ ಹೇಳಿದಾಗ ಕೊನೆಗೆ ಅವನು ಒಂದೇ ಒಂದು ಮಾತು ಹೇಳಿದ, ಅಷ್ಟಾದಶ ಪುರಾಣೇಶು ವ್ಯಾಸಸ್ಯ ವಚನದ್ವಯಂ ಪರೋಪಕಾರ ಪುಣ್ಯಾಯ ಪಾಪಾಯ ಪರಪೀಡನ. 18 ಪುರಾಣ ಬರೆದಿರ್ಬೋದು, ಆದ್ರೆ ನಾ ಹೇಳ್ತಕ್ಕಂಥ ಮಾತು ಎರಡ ಎರಡು ಮಾತು ಅಂತ ಹೇಳಿದ. ಪರೋಪಕಾರ, ಮತ್ತೊಬ್ಬರಿಗೆ ಪರೋಪಕಾರ ಮಾಡೋದು ಅದು ಒಂದು ಪುಣ್ಯದ ಕೆಲಸ, ಮತ್ತೊಬ್ಬರಿಗೆ ತೊಂದರೆ ಕೊಟ್ಟರೆ, ಹಿಂಸೆ ಕೊಟ್ಟರೆ ಅದುವೇ ಪಾಪದ ಕೆಲಸ ಅನ್ನುವಂಥ ಎರಡು ಮಾತನ್ನು ಹೇಳಿದ.